Hello friends, welcome back to our channel. ಸ್ನೇಹಿತರೆ, ಕನ್ನಡ ಬಿಗ್ ಬಾಸ್ ಸೀಸನ್ 11ರಲ್ಲಿ ಇದೀಗ 93ನೇ ದಿನಕ್ಕೆ ತಮ್ಮ ಆಟವನ್ನು ಮುಗಿಸಿ ಐಶ್ವರ್ಯ ಸಿಂಧೋಗಿ ದೊಡ್ಡಮನೆಯಿಂದ ಆಚೆ ಬಂದಿದ್ದಾರೆ. ಇನ್ನು ದೊಡ್ಡಮನೆಯಿಂದ ಆಚೆ ಬಂದಿರತಕ್ಕಂಥ ಸಿಂಧೋಗಿಯವರು ಖಾಸಗಿ ಚಾನೆಲ್ನ ಸಂದರ್ಶನವೊಂದರಲ್ಲಿ ಭಾಗಿಯಾಗಿದ್ದು, ನಮ್ರತಾ ಜೊತೆಗಿನ ಫ್ರೆಂಡ್ಶಿಪ್ ಹೇಗೆ ಕಟ್ಟಾಯಿತು ಅನ್ನೋದರ ಬಗ್ಗೆ ಹೇಳ್ಕೊಂಡಿದ್ದಾರೆ. ಹಾಗಾದರೆ ನಮ್ರತಾ ಮತ್ತು ಐಶ್ವರ್ಯ ಸಿಂಧೋಗಿ ಅವರ ಫ್ರೆಂಡ್ಶಿಪ್ ಕಟ್ಟಾಗಿದ್ದಾದರೂ ಯಾಕೆ, ಅವರಿಬ್ಬರ ಗೆಳೆತನ ಬ್ರೇಕ್ ಆಗಿದ್ದು ಹೇಗೆ, ಯಾರು ಇದಕ್ಕೆ ಕಾರಣ, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿಯಾಗಿ ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟಿದ್ದಂಥ ಐಶ್ವರ್ಯ ಸಿಂಧೋಗಿ ಬಹಳ ವಿಶೇಷವಾಗಿ ಆಡ್ತಲೇ 93 ದಿನಕ್ಕೆ ಮನೆಯಿಂದ ಆಚೆ ಬಂದಿದ್ದಾರೆ. ಫಿನಾಲೆಗೆ ಇನ್ನು ಕೆಲವೊಂದಷ್ಟು ದಿನಗಳು ಬಾಕಿ ಇರುವಾಗಲೇ ಇದೀಗ ಮನೆಯಿಂದ ಆಚೆ ಬಂದಿದ್ದಾರೆ. ಇನ್ನು ಐಶ್ವರ್ಯ ಸಿಂಧೋಗಿಯವರು ಮನೆಯಿಂದ ಆಚೆ ಬಂದ ತಕ್ಷಣ ಖಾಸಗಿ ಚಾನೆಲ್ ಒಂದಕ್ಕೆ ಸಂದರ್ಶನವನ್ನು ಕೊಟ್ಟಿದ್ದು, ಆ ಸಂದರ್ಶನದಲ್ಲಿ ಐಶ್ವರ್ಯ ಸಿಂಧೋಗಿಯವರು ನಮ್ರತಾ ಹಾಗೂ ಐಶ್ವರ್ಯ ಇಬ್ಬರ ಮಧ್ಯೆ ಇದ್ದಂತಹ ಒಂದು ಫ್ರೆಂಡ್ಶಿಪ್ ಬಗ್ಗೆ ಮಾತನಾಡಿದ್ದಾರೆ. ಜೊತೆಗೆ ಫ್ರೆಂಡ್ಶಿಪ್ ಯಾಕೆ ಕಟ್ಟಾಯಿತು ಅನ್ನೋದರ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಹೌದು, ಐಶ್ವರ್ಯ ಸಿಂಧೋಗಿ ಹಾಗೂ ನಮ್ರತಾ ಮಾತನಾಡದೆ ಒಂದು ವರ್ಷ ಆಗಿದೆಯಂತೆ. ಒಂದು ಟ್ರಿಪ್ಗೆ ಅಂತ ಹೋಗಿ ಬರುವಾಗ ಇಬ್ಬರ ಮಧ್ಯೆ ಸಿಲ್ಲಿ ವಿಚಾರಕ್ಕೆ ಮನಸ್ತಾಪ ಆಗಿದೆ. ಹೀಗಾಗಿ ಮತ್ತೆ ವಾಪಸ್ ಬಂದಾಗ ಮಾತನಾಡೋದನ್ನು ಇಬ್ಬರು ಕೂಡ ಬಿಟ್ಬಿಟ್ರಂತೆ. ಆದರೆ ಏರ್ಪೋರ್ಟ್ನಿಂದಲೇ ನಾವು ಬೇರೆ ಬೇರೆ ವಾಹನದಲ್ಲಿ ಹೋದ್ವು. ನಮ್ರತಾ ಗೃಹ ಪ್ರವೇಶಕ್ಕೂ ನನ್ನ ಕರೀಲಿಲ್ಲ, ಬೇರೆಯವರಿಂದಲೂ ವಿಶ್ ಮಾಡಿದೆ. ತುಂಬ ಕಷ್ಟಪಟ್ಟು ಹೊಸ ಮನೆ ತೆಗೆದುಕೊಂಡಿದ್ದಾರೆ, ಒಳ್ಳೆಯದಾಗಲಿ ನಮ್ರತಾಗೆ, ಆದರೆ ಗೃಹ ಪ್ರವೇಶಕ್ಕೂ ನನ್ನ ಕರೆದಿಲ್ಲ ಅನ್ನೋದು ನನಗೆ ತುಂಬ ಕೋಪ ಆಯಿತು. ಇನ್ನು ಬಿಗ್ ಬಾಸ್ ಮನೆಗೆ ನಮ್ರತಾ ಗೌಡ ಬಂದಿದ್ದು ತುಂಬ ಖುಷಿ ಆಯಿತು ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು ಕಿರುತೆರೆಯ ಮೋಸ್ಟ್ ಫ್ಯಾಷನಬಲ್ ಆ್ಯಂಡ್ ಬೋಲ್ಡ್ ನಟಿಯರ ಲಿಸ್ಟ್ನಲ್ಲಿ ನಮ್ರತಾ ಗೌಡ ಹಾಗೂ ಐಶ್ವರ್ಯ ಸಿಂಧೋಗಿ ಇದ್ದಾರೆ. ಇವರಿಬ್ಬರ ನಡುವೆ ನಿಜಕ್ಕೂ ಕೂಡ ಒಂದು ಉತ್ತಮವಾದ ಸ್ನೇಹ ಆಯಿತು. ಇಬ್ಬರು ಕೂಡ ನಟನೆಯಲ್ಲಿ ಅದ್ಭುತ ಕಲಾವಿದರು ಅಂತಲೇ ಹೇಳಬಹುದು. ಇನ್ನು ಧಾರಾವಾಹಿ ಮುಕ್ತಾಯದ ನಂತರವೂ ಕೂಡ, ಅಂದರೆ ನಾಗಿಣಿ ಸೀರಿಯಲಲ್ಲಿ ಇಬ್ಬರು ಕೂಡ ಒಟ್ಟಿಗೆ ನಟಿಸ್ತಾರೆ. ಅದಾದ ನಂತರ ಸೀರಿಯಲ್ ಮುಗ್ದ ಆದಮೇಲೂ ಕೂಡ ಇಬ್ಬರ ನಡುವೆ ಒಳ್ಳೆ ಗೆಳೆತನ ಇರುತ್ತೆ. ಆ ಗೆಳೆತನವನ್ನು ಹಾಗೆ ಕಾಪಾಡ್ಕೊಂಡು ಕೂಡ ಬರ್ತಾರೆ. ಆದರೆ ಟ್ರಿಪ್ಗೆ ಹೋದಾಗ ಕೆಲವೊಂದು ಸಿಲ್ಲಿ ವಿಚಾರಗಳಿಗಾಗಿ ಇಬ್ಬರ ನಡುವೆ ಒಂದು ಸಣ್ಣ ಜಗಳವಾಗುತ್ತೆ, ಮನಸ್ತಾಪವಾಗುತ್ತೆ. ಆನಂತರ ಈ ಇಬ್ಬರು ಕೂಡ ಮಾತನಾಡೋದನ್ನೇ ನಿಲ್ಲಿಸ್ಬಿಡ್ತಾರೆ. ಆದರೆ ಬಿಗ್ ಬಾಸ್ ಮನೆಗೆ ನಮ್ರತಾ ಬಂದಾಗ ಐಶ್ವರ್ಯ ಸಿಂಧೋಗಿ ಬಹಳಷ್ಟು ಖುಷಿಪಟ್ಟಿದ್ದು ಉಂಟು. ಅವ್ರು ಬಂದಿದ್ದು ನನಗೆ ಸಂತಸ ತಂದಿತ್ತು ಅನ್ನೋದನ್ನ ಕೂಡ ಇವರು ಇದೀಗ ಮನಬಿಚ್ಚಿ ಹೇಳ್ಕೊಂಡಿದ್ದಾರೆ. ಇನ್ನು ಮುಂದೆ ಆದರೂ ಈ ಇಬ್ಬರು ನಟಿಯರು ಕೂಡ ಒಂದಾಗಲಿ, ಮತ್ತೆ ಉತ್ತಮ ಗೆಳೆತನವನ್ನು ಬೆಳೆಸ್ಕೊಂಡು ಹೋಗಲಿ ಅಂತ ನಾವು ನೀವು ಆಶಿಸೋಣ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.